ನಮಸ್ತೆ ಸ್ನೇಹಿತರೆ, ರವಿ ಬೆಳಗೆರೆಯವರ ಹೇಳಿ ಹೋಗು ಕಾರಣ ಕಾದಂಬರಿಯ ಮುಂದುವರಿದ ಭಾಗ. ಈಗ ಪ್ರಾರ್ಥನಾಳಿಗೆ ದಾವಣಗೆರೆಯಲ್ಲಿ ಮೆಡಿಕಲ್ ಸೀಟ್ ಸಿಕ್ಕಿದೆ. ಆ ಸೀಟ್ ಸಿಕ್ಕಿದ್ರೆ ಬಂದು ಆ ಗವಿ ಮಠದಲ್ಲಿ ಒಂದು ರಾತ್ರಿ ಮಲಗ್ತೀನಿ ಅಂತ ತಾರಕೆ ಕಟ್ಕೊಂಡಿರ್ತಾನೆ. ಹಾಗಾಗಿ ಇಬ್ಬರು ಕೂಡ ಚಲುವನಹಳ್ಳಿ ಗವಿ ಮಠಕ್ಕೆ ಹೋಗುವ ನಿರ್ಧಾರ ಮಾಡ್ತಾರೆ. ಅಲ್ಲಿವರೆಗೂ ಆಗಿತ್ತು. ಈಗ ಮುಂದಿನ ಭಾಗ. ಮರುದಿನ ಜಾವಕ್ಕೆ ಎದ್ದು ಸ್ನಾನ ಮುಗಿಸಿ ಇಬ್ಬರು ಹಸಿದ ಹೊಟ್ಟೆಯಲ್ಲೇ ಬಸ್ಸು ಹತ್ತಿದರು. ಬೀರೂರಿನಲ್ಲಿ ಬಸ್ಸು ನಿಂತಾಗ ಎರಡೆರಡು ಬಾಳೆಹಣ್ಣು ತಿಂದು ನೀರು ಕುಡಿದು ತಿಂಡಿ ಆಯಿತೆನ್ನಿಸಿದ್ದರು. ಕಡೂರು ದಾಟಿ ಬಾಣವಾರ ದಾಟಾಯಿತು. ಚಿಕ್ಕ ಬಾಣವಾರವನ್ನು ಹಿಂದಕ್ಕೆ ಹಾಕಿದ ಮೇಲೆ ಹಿಮವಂತನೇ ಎದ್ದು ಡ್ರೈವರ್ನನ್ನು ವಿನಂತಿಸಿಕೊಂಡು ಬಸ್ಸು ನಿಲ್ಲಿಸಿದ. ಬಸ್ಸು ನಿಲ್ಲುವಷ್ಟು ದೊಡ್ಡ ಜಾಗವಲ್ಲ. ಚಲುವನಹಳ್ಳಿಯಿಂದ ಅನತಿ ದೂರದಲ್ಲಿದೆ ಗವಿಮಠ. ಕತ್ತಲಾಯಿತೆಂದರೆ ಬಹುಶಃ ಅಲ್ಲಿ ಭಗವಂತನೂ ಇರಲಾಗದಷ್ಟು ನಿರ್ಮಾನುಷ್ಯ. ಆದರೆ ಗವಿಮಠದ ಐನೋರು ಒಳಗೆಲ್ಲೋ ಇರುತ್ತಾರೆ. ಅವತ್ತು ಹಾಗೇ ಇದ್ದರು. ಚನ್ನರಾಯಪಟ್ಟಣದಿಂದ ಹೊರಟು ಅಬ್ಬನಘಟ್ಟದ ಕಾವಲು ದಾಟಿಕೊಂಡು ರೈಲ್ವೆ ಹಳಿ ಹಾಯ್ದು ಬೆಂಡೆಕೆರೆಗೆ ಬರುವ ಹೊತ್ತಿಗೆ ಪ್ರಾರ್ಥನಾಳಿಗೆ ಕಣ್ಣು ಕತ್ತಲೆ ಬರುವಷ್ಟು ಸುಸ್ತಾಗಿತ್ತು. ಎರಡು ಹೆಜ್ಜೆ ಹಾಕಿದರೆ ಚಲುವನಹಳ್ಳಿ ಸಿಕ್ಕಿಬಿಡುತ್ತದೆ, ಯಾರದಾದರೂ ಮನೆಯಲ್ಲಿ ಮಲಗಿದರಾಯಿತು ಅಂದಿದ್ದ ಹಿಮವಂತ. ಗವಿಮಠದ ಮುಂದಿನ ಮರದ ಕೆಳಗಿನ ಕಲ್ಲು ಬೆಂಚಿನ ಮೇಲೆ ಕುಸಿದು ಕುಳಿತವಳು ಇನ್ನೊಂದೇ ಒಂದು ಹೆಜ್ಜೆ ನಡೆಯಲಾರನೆಂಬಂತೆ ಅವನತ್ತ ದೀನ ನೇತ್ರಳಾಗಿ ನೋಡಿದ್ದಳು. ಆ ಹೊತ್ತಿಗಾಗಲೇ ಸಾಯಂಕಾಲ ಸಾಯತೊಡಗಿತ್ತು. ಗವಿಮಠವನ್ನು ದಶದಿಕ್ಕುಗಳಿಂದಲೂ ಕತ್ತಲು ಮುತ್ತಿಕೊಳ್ಳತೊಡಗಿತ್ತು. ಮಠದೊಳಗೆ ಯಾರಿದ್ದಾರೋ ಯಾರಿಲ್ಲವೋ, ರಾತ್ರಿಯ ಮಟ್ಟಿಗೆ ಉರುಳಿಕೊಳ್ಳುವಷ್ಟು ಜಾಗ ಸಿಕ್ಕಿದರೆ ಸಾಕು, ಕಣ್ಣ ಬೆಳಕಿರುವಾಗಲೇ ನೋಡಿಕೊಂಡು ಬಿಡಬೇಕು ಅಂದುಕೊಳ್ಳುತ್ತಿದ್ದ ಹಿಮವಂತ್ ಅಷ್ಟರಲ್ಲೇ ಕತ್ತಲು ದಟ್ಟವಾಗಿತ್ತು. ಆ ರಾತ್ರಿಯ ಮಟ್ಟಿಗೆ ರಸ್ತೆ ಪಕ್ಕದ ಕಲ್ಲು ಬೆಂಚೇ ಸಾಕು ಎಂಬ ನಿರ್ಣಯಕ್ಕೆ ಬರುತ್ತಿದ್ದಂತೆಯೇ ಚಂದ್ರಶೇಖರ ಮಠದ ಹೆಬ್ಬಾಗಿಲಲ್ಲಿ ಒಂದು ವೃದ್ಧ ಆಕೃತಿ ನಿಂತು ಯಾರನ್ನೋ ದೊಡ್ಡ ದನಿಯಲ್ಲಿ ಕೂಗಿದ್ದು ಕೇಳಿಸಿತು. ಮಠದೊಳಗಾಗಲೇ ಜಿವ್ವು ಕತ್ತಲೆ. ಬಾಗಿಲಲ್ಲಿ ನಿಂತ ವೃದ್ಧ ಕೈಯಲ್ಲೊಂದು ಕಂದಿಲು ಹಿಡಿದಿದ್ದಾನೆ. ಆತನ ಆಕೃತಿಯೂ ಅಸ್ಪಷ್ಟ. ನಾಲ್ಕಾರು ಬಾರಿ ಚಂದ್ರಶೇಖರ ಎಂದು ಕೂಗಿದಾಗಲೂ ಯಾರೂ ಓಗೊಡಲಿಲ್ಲ. ತುಸು ಹೊತ್ತಿಗೆ ಆ ವೃದ್ಧನೇ ಇವರಿಬ್ಬರು ಕುಳಿತಿದ್ದ ಕಲ್ಲು ಬೆಂಚಿನೆಡೆಗೆ ನಡೆದು ಬರತೊಡಗಿದ. ದಟ್ಟ ಕತ್ತಲೆಯಲ್ಲಿ ಕಂದಿಲು ಕದಲಿ ಬರುವುದು ವಿಚಿತ್ರವಾಗಿ ಕಾಣುತ್ತಿತ್ತು. ತೀರಾ ಹತ್ತಿರಕ್ಕೆ ಬಂದು ಮತ್ತೆ ಕೂಗಿದ, ಚಂದ್ರಶೇಖರ. ನಮ್ಮನ್ನು ಕೂಗಿದ್ದೀರಾ? ಹಿಮವಂತನ ದನಿಯಲ್ಲಿ ಅಚ್ಚರಿಯಿತ್ತು. ಹ್ಞೂ ಕಣಯ್ಯ, ಇನ್ಯಾರಿದ್ದಾರೆ ಈ ಕಗ್ಗತ್ತಲಲ್ಲಿ? ಹೆಣ್ಮಗುನ ಕೂರಿಸ್ಕೊಂಡು ಅದ್ಯಾಕೆ ರಸ್ತೆ ಪಕ್ಕದಲ್ಲಿ ಕೂತಿದ್ಯಪ್ಪ? ಚನ್ನರಾಯಪಟ್ಟಣದಿಂದ ನಡೆದು ಬರೋದು ಅಂದರೆ ಸುಮ್ಮನೆ ಮಾತೆ? ಕರುಳು ಒಣಗೋಗಿರುತ್ತೆ. ಮಠದಲ್ಲಿ ಪ್ರಸಾದ ಐತೆ, ಒಳಗೆ ಬಾರೋ ಚಂದ್ರಶೇಖರ, ಆ ಮಗುನೂ ಕರ್ಕೊಂಡು ಬಾ. ಹೊಟ್ಟೆತುಂಬ ಉಂಡು ಗುರುಗಳು ಗದ್ಗಿಗೆ ತಲೆ ಇಟ್ಟು ಮಲಗಿದ್ರಂತೆ ಅಂದಿತು ಆ ವೃದ್ಧಾಕೃತಿ.
ಪೂರ್ತಿ ವಯಸ್ಸಾಗಿದೆ. 80 90, 100 ಇರಬಹುದು. ಅದ್ಯಾರೋ ಚಂದ್ರಶೇಖರನಿರಬೇಕು. ಪೊರಪಾಟು ಮಾಡಿಕೊಂಡಿದ್ದೆ ಅಜ್ಜಪ್ಪ. ಮಠದ ಯಾವ ಮೂಲೆಯಲ್ಲಿ ಮಲಗಿತೋ? ಕಂದೀಲು ಹಿಡಿದು ಇಲ್ಲಿ ತನಕ ಕರೆಯಲೆಂದೇ ಬಂದಿದೆ. ರಸ್ತೆ ಬದಿಯಲ್ಲಿ ರಾತ್ರಿಯಿಡೀ ಘೋರಿಸುವ ಬದಲು ಮಠದಲ್ಲಿ ಒಂದಷ್ಟು ಉಂಡು ಮಲಗಿದರಾಯಿತು. ಮಾತಿನ ಮಧ್ಯೆ ತಾನು ಚಂದ್ರಶೇಖರನಲ್ಲವೆಂದು ಸ್ಪಷ್ಟಪಡಿಸಿದರಾಯಿತು. ಲಿಂಗಾಯತ ಮಠದಲ್ಲಿ ಜಾತಿ ನೋಡಿ ಊಟಕ್ಕಿಡುವ ಸಂಪ್ರದಾಯವಿಲ್ಲ. ಅವುಗಳದು ನಿತ್ಯ ದಾಸೋಹ. ದಾರಿಹೋಕನಿಗೆ ಯಾವ ಜಾತಿ? ಹಿಮವಂತ ಪ್ರಾರ್ಥನಾಳನ್ನು ಎಬ್ಬಿಸಿಕೊಂಡು ಮಠದೊಳಕ್ಕೆ ಹೋದ. ಹಿಂಗೆ ನಡ್ನಡ್ಕೊಂಡು ಶಿವಮೊಗ್ಗಕ್ಕೆ ಹೋಗ್ಬೇಕೋ? ಅಯ್ಯನೋರು ಕೇಳಿದರು. ಆಗಲೂ ಹಿಮವಂತನಿಗೆ ಆಶ್ಚರ್ಯವೆನಿಸಿರಲಿಲ್ಲ. ಆದರೆ ಊಟದ ಕೊನೆಯ ತುತ್ತು ಎತ್ತುವ ಹೊತ್ತಿಗೆ ಈ ಅಮ್ಮನ್ನ ಡಾಕ್ಟ್ರು ಪರೀಕ್ಷೆಗೆ ಓದಿಸ್ತೀಯೋ? ಕಂದೀಲಿನ ಮುಂದೆ ಕುಳಿತಿದ್ದ ಅಜ್ಜ ಹಾಗಂತ ಯಾವುದೇ ಪೂರ್ವ ಸೂಚನೆ ಇಲ್ಲದೆ ಕೇಳಿಬಿಟ್ಟಾಗ ಮಾತ್ರ ಹಿಮವಂತ ದಿಗ್ಭ್ರಾಂತನಾಗಿಬಿಟ್ಟಿದ್ದ. ಊಟ ಪೂರ್ತಿ ಮಾಡಿ ಮುಗಿಸು ಚಂದ್ರಶೇಖರ, ಅಜ್ಜಪ್ಪ ಒತ್ತಾಯಿಸಿದರು. ಕಂದೀಲ ಬೆಳಕಿನಲ್ಲಿ ಅವರ ಮುಖವನ್ನೇ ದಿಟ್ಟಿಸಿ ನೋಡಿದ ಹಿಮವಂತ್. ಆ ಮುಖಕ್ಕೆ ವಯಸ್ಸಿನ ಎಣಿಕೆಗೆ ಸಿಕ್ಕದಂತಹ ಒಂದು ಆಕಾರವಿತ್ತು. ವರ್ಷಕ್ಕೊಂದು ಮುದುರು ಎಂದು ಲೆಕ್ಕ ಹಾಕಿಕೊಂಡರೂ ಅಜ್ಜಪ್ಪನ ಮುಖದಲ್ಲಿ ಎಷ್ಟು ಮುದುರುಗಳೋ! ಬೋಳು ತಲೆಗೆ ಒಂದು ಕಾಲು ಮುಂಡಾಸು ಸುತ್ತಿಕೊಂಡಿದ್ದಾರೆ. ಹಣೆಯ ತುಂಬ ದಟ್ಟ ವಿಭೂತಿ, ಕಣ್ಣುಗಳಿಂದ ಕಿವಿಗಳೆಡೆಗೂ ವಿಭೂತಿ ಪಟ್ಟಿ. ಕೊರಳಲ್ಲಿ ಕಾವಿ ಬಟ್ಟೆಯಲ್ಲಿ ಕಟ್ಟಿದ ಚಿಕ್ಕದೊಂದು ಗಂಟು. ಒಳಗೆ ರುದ್ರಾಕ್ಷಿ ಇರಬಹುದು. ಕುತ್ತಿಗೆಯ ಚರ್ಮ ಹಸುವಿನ ಗಂಗೆದೊಗಲಿನಂತೆ ಇಳಿಬಿದ್ದಿದೆ. ಕಣ್ಣುಗಳು ಹೆಚ್ಚು ಕಡಿಮೆ ತಿಳಿನೀಲಿ ಬಣ್ಣಕ್ಕೆ ತಿರುಗಿವೆ. ಆದರೆ ಅವುಗಳ ಕಾಂತಿ ಸ್ಫುಟವಾಗಿದೆ. ಕಾವಿ ಜುಬ್ಬ ಮತ್ತು ಕಾವಿ ಪಂಚೆ ಧರಿಸಿದ್ದಾರೆ. ಯಾವುದೋ ಅಲೌಕಿಕವಾದ ಅತಿಮಾನುಷವಾದ ಶಕ್ತಿಗಳು ಈತನಲ್ಲಿರಬಹುದು ಎಂಬ ಸಣ್ಣ ಗುಮಾನಿಯೂ ಬರುವಂತಹ ವ್ಯಕ್ತಿತ್ವವಲ್ಲ. ಉಟ್ಟ ಕಾವಿ ಕಳಚಿ ಬಿಳಿ ಅಂಗಿ ಪಂಚೆ ಸುತ್ತಿ ಕೂಡಿಸಿದರೆ ಬದುಕಿ ಬದುಕಿ ಮೆತ್ತಗಾದ ರೈತನಂತೆ ಕಾಣುತ್ತಾರೆ. ಆದರೆ ಪ್ರಾರ್ಥನಾಳನ್ನು ತಾನು ಡಾಕ್ಟರಳನ್ನಾಗಿ ಮಾಡಬೇಕು ಅಂದುಕೊಂಡಿರುವ ವಿಷಯ ಇವರಿಗೇಗೆ ಗೊತ್ತಾಯಿತು? ನನ್ನೆಸರು ಚಂದ್ರಶೇಖರ ಅಲ್ಲ, ಹಿಮವಂತ ಅಂತ. ಹ್ಞೂ ಕಣೋ ಚಂದ್ರಶೇಖರ, ನಿಮ್ಮಪ್ಪನೂ ಹಂಗೆ ಅಂತಿದ್ದ. ನಾವಿಟ್ಟ ಹೆಸ್ರನ್ನ ಮಕ್ಕಳೆಲ್ಲಿ ಉಳಿಸ್ಕೊಳ್ತಾರೆ? ಅವರು ಇನ್ಯಾವುದೋ ಹೆಸ್ರು ಹುಡಿಕತ್ತಾರೆ. ಪ್ರಪಂಚವೇ ಹಂಗೆ ಅಂಬೋನು. ಬಲು ಸಿಡುಕ. ಅಮಾವಾಸ್ಯೆ ಹೊತ್ತಿಗೆ ಎಲ್ಲಿದ್ರೂ ಬರೋನು. ಅಳಿಸಂದ್ರದ ಈರಣ್ಣಪ್ಪ ಬತ್ತಾನೆ ಅಂದರೆ ಈ ಗವಿಮಠದಲ್ಲಿ ಸಣ್ಣದೊಂದು ಜಾತ್ರೆನೇ ನೆರೀತಿತ್ತು. ಬಂದೋನೇ ಕುದ್ರೆ ಬಿಚ್ಚಿ ಕಟ್ಟಾಕಿ ಅದಕ್ಕೆ ಮೇವು ನೀರು ನೋಡಿ, ಇಗೋ ನೀನು ಕೂತಿದೀಯಲ್ಲ ಇಲ್ಲೇ ಹಿಂಗೆ ಎಡಗೈ ನೆಲಕ್ಕೂರ್ಕೊಂಡು ಕುಂತು ಇಬ್ಬರೂ ಊಟ ಮಾಡುವಷ್ಟು ಒಬ್ಬನೇ ಮಾಡೋನು. ನಿಮ್ಮ ಮಠಕ್ಕಿಂತ ಮಠದ ಪ್ರಸಾದವೇ ವೈನ್ ಅಂತ ನನಗೇ ಹೇಳೋನು. ಊಟ ಆದಮೇಲೆ ಇದ್ದರೆ ಇದ್ದ, ಎದ್ರೆ ಎದ್ದ.
ಬಂದ ಜನಕ್ಕೆ ಸಣ್ಣ ಪುಟ್ಟ ಮಾಟ, ಕೈಮುಸುಕು, ಭೂತಬಾಧೆ ಇದ್ದರೆ ಸರಿ ಮಾಡೋನು. ಅದೂ ಖಯಾಲಿನೇ. ಒಂದ್ಸಲನೂ ಯಾರನ್ನೂ ಮಾತಾಡಿಸ್ತಿರಲಿಲ್ಲ. ಗುರುಗಳ ಗದ್ದಿಗೆಗೆ ತಲೆ ಮಡಗಿ ಮಲಗಿಬಿಡೋನು. ಒಂದೊತ್ನಲ್ಲಿ ಅದೇನು ಸಂಕಟ ಆಗೋದೋ ಪುಣ್ಯಾತ್ಮನಿಗೆ, ಗದ್ದಿಗೆಗೆ ತಲೆ ತಲೆ ಚಚ್ಕೊಂಡು ಬಿಡೋನು. ಜಂಗಮಯ್ಯ, ನಿನ್ನ ಪ್ರಸಾದಕ್ಕೆ ಬಂದೆ ಅಂತ ತಿಳ್ಕೊಂಡ್ಯೇನೋ ಅಂತ ಅಬ್ಬರಿಸೋನು. ಆಮೇಲೆ ಗೊಳೋ ಅಂತ ಅಳ್ತಾ ಗದ್ದಿಗೆ ಮುಂದೆ ಹೊರಳಾಡೋನು. ಬಲು ವಿಚಿತ್ರವಾಗಿ ಕಾಣಪ್ಪ ಚಂದ್ರಶೇಖರ ನಿಮ್ಮ ತಂದೆ. ಅಳಿಸಂದ್ರದ ಈರಣ್ಣಪ್ಪ ಅಂದರೆ ಇವತ್ತಿಗೂ ನನಗೆ ಮರಿಲಾಗದ ಚಿತ್ರ ಇದ್ದಂಗೆ ಚಂದ್ರಶೇಖರ. ಅಜ್ಜಪ್ಪ ಮೌನಿಯಾದರು. ಹಿಮವಂತನಿಗೆ ಮಾತೇ ಹೊರಡಲಿಲ್ಲ. ಇಂಥದ್ದೊಂದು ನಿಗೂಢತೆ ತನ್ನನ್ನು ಜನ್ಮದಿಂದಲೇ ಕಾಡುತ್ತಿದೆಯೇ? ಎಲ್ಲಿಯ ಅಳಿಸಂದ್ರ, ಎಲ್ಲಿಯ ಗವಿಮಠ? ಅಪ್ಪ ಇಲ್ಲಿಗೆ ಬರುತ್ತಿದ್ದುದು ಕಾಕತಾಳೀಯವೋ? ಇವತ್ತಿಲ್ಲಿಗೆ ತಾನು ಬಂದು ಉಣ್ಣುತ್ತಿರುವುದು ಕಾಕತಾಳೀಯವೋ? ಆದರೆ ಅದೇ ಮಾಟದ ಈರಣಪ್ಪನ ಮಗ ನಾನು, ನನ್ನ ಮೂಲ ಹೆಸರು ಚಂದ್ರಶೇಖರ ಎಂಬುದು ಈ ಅಜ್ಜಪ್ಪನಿಗೆ ಗೊತ್ತಾಗುವುದಾದರೂ ಹೇಗೆ? ಈ ರಾತ್ರಿಯ ಮಟ್ಟಿಗೆ ಹಿಮವಂತ ಅನೇಕ ಪ್ರಶ್ನೆಗಳನ್ನಿಟ್ಟು ಅವುಚಿಕೊಂಡು ನಿದ್ದೆ ಹೋದ. ಭವಿತವ್ಯದಲ್ಲಿ ಇಂಥ ನೂರಾರು ವೈಚಿತ್ರ್ಯಗಳು ಸಂಭವಿಸಬಹುದೆಂದು ಮಾತ್ರ ಅವನು ಅಂದುಕೊಂಡಿರಲಿಲ್ಲ. ಹರಕೆಯೆಂದರೆ ಅದೆಂಥ ಹರಕೆ! ಹಿಮವಂತ ಎದ್ದು ನಿಲ್ಲಲಿಲ್ಲ. ಗವಿಮಠದೊಳಗಿನ ಗದ್ದುಗೆಗೆ ಕೈ ಮುಗಿಯಲಿಲ್ಲ. ಒಂದು ಹೂ ಏರಿಸಲಿಲ್ಲ. ಅಂಗಿಯ ಜುಂಗಿಗೊಂದು ಗಂಟು ಹಾಕಿಕೊಳ್ಳಲಿಲ್ಲ. ಗದ್ದುಗೆಯ ಕಡೆಗೆ ಅಪ್ಪನಂತೆ ತಲೆಯಿಕ್ಕಿಕೊಂಡು ಮಲಗಿದ್ದವನು ಒಂದು ಹೊತ್ತಿನಲ್ಲಿ ಸುಮ್ಮನೆ ಕಣ್ಣು ಬಿಟ್ಟ. ಪ್ರಾರ್ಥನಾ ಗದ್ದುಗೆಯಿಂದ ದೂರ ಮೂಲೆಯೊಂದರಲ್ಲಿ ಉರುಳಿಕೊಂಡಿದ್ದಳು. ಅವಳಿಗಾಗಲೇ ಗಟ್ಟಿ ನಿದ್ರೆ. ಮಠದ ಅಜ್ಜಯ್ಯ ಅದೆಲ್ಲಿ ಮಾಯವಾಗಿದ್ದರೋ ಹತ್ತಿರದಲ್ಲೆಲ್ಲೂ ಅವರ ಸುಳಿವಿರಲಿಲ್ಲ. ಮತ್ತೊಮ್ಮೆ ಪ್ರಾರ್ಥನಾಳೆಡೆಗೆ ನೋಡಿದವನು ತನಗೆ ತಾನೇ ಎಂಬಂತೆ ಹೇಳಿಕೊಂಡ, ಈ ಹುಡುಗಿಗೊಂದು ಸೀಟು ಸಿಗಲಿ, ಮತ್ತೆ ಇದೇ ಗವಿಮಠಕ್ಕೆ ಬಂದು ಗದ್ದುಗೆಗೆ ತಲೆಯಾನಿಸಿ ಹೀಗೆ ಮಲಗುತ್ತೇನೆ. ಹರಕೆಯೆಂದರೆ ಹಿಮವಂತನ ಪಾಲಿಗಷ್ಟೆ. ಹರಕೆಯೆಂದರೆ ಪ್ರಮಾಣವೆಂದರೂ ಭಾಷೆ ಕೊಡುವುದೆಂದರೂ ಅಂತಿಮವಾಗಿ ಮಾತೇ ತಾನೆ. ಆದರೆ ಪ್ರೀತಿಯೆಂದರೆ ಕೇವಲ ಮಾತಲ್ಲ. ಪ್ರೀತಿಯೆಂದರೆ ಜವಾಬ್ದಾರಿ. ಪ್ರೀತಿಯೆಂದರೆ ದುಡಿಮೆ. ಪ್ರೀತಿಯೆಂದರೆ ಅವಳಿಗಾಗಿ ತನ್ನ ಜೀವ ತೇಯ್ದು ತೇಯ್ದು ಅದರಲ್ಲೇ ಸಂತೋಷ ಪಡುವುದು. ಅದೆಲ್ಲಕ್ಕೂ ಸಂಸಿದ್ಧನಾಗಿದ್ದುದರಿಂದಲೇ ಅವತ್ತು ಹಿಮವಂತ ನೆಮ್ಮದಿಯಿಂದ ಗದ್ದುಗೆಗೆ ತಲೆಯಿಟ್ಟು ನಿದ್ರೆ ಮಾಡಿದ್ದು. ಇವತ್ತು ಮತ್ತೆ ಬಂದಿದ್ದಾನೆ. ಅಂತೂ ಇಷ್ಟು ಬೇಗನೆ ಬರೋ ಹಂಗಾಯ್ತಲ್ಲ ಚಂದ್ರಶೇಖರ, ಹೆಣ್ಮಗುನೂ ಕರ್ಕೊಂಡು ಬಂದಿದ್ದೀಯಾ? ಬಾ ಬಾ, ಈ ಅಮ್ಮ ಡಾಕ್ಟ್ರಾಗೋ ತನಕ ಬರ್ತಾನೆ ಇರ್ತೀಯಾ? ಒಳಕೋಣೆಯ ಕತ್ತಲಲ್ಲಿ ಚಾಪೆಯೊಂದರ ಮೇಲೆ ಕೇವಲ ಒಂದು ಲಂಗೋಟಿಯುಟ್ಟುಕೊಂಡು ಕುಳಿತಿದ್ದ ಮಠದ ಅಜ್ಜಯ್ಯ ನಗೆಯ ದನಿಯಲ್ಲಿ ಮಾತನಾಡುತ್ತಾ ಸ್ವಾಗತಿಸಿದ್ದ. ನಿನ್ನ ಹರಕೆ ಈಡೇರೋದು ನಿಜ. ನೀನು ಈ ಹುಡುಗಿಯನ್ನು ಹೀಗೆ ಮತ್ತೆ ಗವಿಮಠಕ್ಕೆ ಕರೆತರೋದು ನಿಜ. ನನಗೆ ಮೊದಲೇ ಗೊತ್ತಿತ್ತು ಮಗು ಅಂದಂತಿತ್ತು ಅಜ್ಜಯ್ಯನ ದನಿ. ಆದರೆ ಈಕೆ ಡಾಕ್ಟ್ರಾಗೋ ತನಕ ಬರ್ತಾನೆ ಇರ್ತೀಯಾ ಅಂದ ಅವರ ಮಾತಿನ ಹಿಂದಿನ ನಿಗೂಢತೆ ತಕ್ಷಣ ಹಿಮವಂತನಿಗೆ ಅರ್ಥವಾಗಲಿಲ್ಲ.
ಡಾಕ್ಟ್ರಾದ್ಮೇಲೂ ಬರ್ತೀನಿ, ನಾವು ಬದುಕಿರೋಗಂಟ ಬರ್ತೀವಿ ಅಂದುಬಿಟ್ಟ. ಹ್ಞೂ ಕಣೋ ಚಂದ್ರಶೇಖರ, ನಂಗೊತ್ತು, ಆಮೇಲೂ ಬರ್ತಿರ್ತೀಯ. ಆದರೆ ಅವತ್ತು ಈ ಯಮ್ಮನಿಗೋಸ್ಕರ ಅಲ್ಲ, ನಿನಗೋಸ್ಕರ ಬರ್ತೀಯ. ಈ ಬಾರಿ ಅಜ್ಜನ ದನಿಯಲ್ಲಿ ಮರ್ಮಗಳೇನೂ ಇರಲಿಲ್ಲ. ಅದೊಂದು ಭವಿಷ್ಯವಾಣಿಯಂತೆಯೂ ಹಿಮವಂತನಿಗೆ ಭಾಸವಾಗಲಿಲ್ಲ. ನನಗೋಸ್ಕರ ಅಂತ ಇವತ್ತಿನ ತನಕ ಏನನ್ನು ಮಾಡಿಕೊಂಡಿದ್ದೇನೆ? ಈ ಬದುಕು ಹೀಗೆ ಸಾಗಿ ಬಂತು. ಇವತ್ತಿನಿಂದ ಇವಳಿಗೋಸ್ಕರ ಮುಡುಪು. ತಾನಿನ್ನೇನೇ ಮಾಡಿದರೂ ಪ್ರಾರ್ಥನಾಳಿಗಾಗಿ ಮಾಡಬೇಕು. ಅದನ್ನೆಲ್ಲ ಮಠದ ಅಜ್ಜಯ್ಯನಿಗೆ ವಿವರಿಸುವ ಜರೂರತ್ತೇನಿದೆ ಅಂದುಕೊಂಡು ಸುಮ್ಮನಾದ. ಆದರೆ ಮುಂದೊಂದು ದಿನ ಕೇವಲ ತನಗೋಸ್ಕರ, ತನ್ನ ನೆಮ್ಮದಿಗೋಸ್ಕರ ಇದೇ ಗವಿಮಠದ ಕಲ್ಲು ಹಾಸಿನ ಅಂಗಳಕ್ಕೆ ಒಬ್ಬಂಟಿಗನಾಗಿ, ಕ್ಷುದ್ರನಾಗಿ, ವಿವಶನಾಗಿ ಪದೇ ಪದೇ ಮೊಲೆಗೆ ಕಾತರಿಸುವ ಮಗುವಿನಂತೆ ಓಡಿ ಬರಬೇಕಾಗಿತ್ತೆಂದು ಅವತ್ತು ಹಿಮವಂತ ಖಂಡಿತ ಹಿಮವಂತನಿಗೆ ಅನಿಸಿರಲಿಲ್ಲ. ಅನಿಸಿದ್ದರೂ ಅವನು ಮಾಡಬಹುದಾದುದು ಏನೂ ಇರಲಿಲ್ಲ. ಬದುಕು ಬಹುದೊಡ್ಡ ಹರಕೆಗೆ ಮುಡುಪಾಗಿ ಹೋಗಿತ್ತು. ಅವತ್ತಿಡೀ ಹಿಮವಂತ ಮತ್ತು ಪ್ರಾರ್ಥನಾ ಮಠದಲ್ಲೇ ಕಳೆದರೂ ಮೊದಲ ಸಲ ಕತ್ತಲಲ್ಲಿ ಸ್ಪಷ್ಟವಾಗಿ ನೋಡಿರದಿದ್ದ ಮಠವನ್ನು ಈ ಬಾರಿ ಅಂಗುಳ ಅಂಗುಳವೂ ಬಿಡದೆ ನೋಡಿ ಬಂದರು. ಹಿತ್ತಲಿನ ತೋಪಿನಲ್ಲಿ ಎರಡು ಊತ ಮಾವಿನ ಮರದ ಟೊಂಗೆಗಳ ಮೇಲೆ ಎದುರುಬದುರಾಗಿ ಕುಳಿತು ಮನಸ್ಸು ಹಗುರಾಗುವಂತೆ ಅರವಿದರು. ಅಜ್ಜಯ್ಯ ಖುದ್ದಾಗಿ ಒಂದು ಮಧ್ಯಾಹ್ನದ ಪ್ರಸಾದಕ್ಕೆ ಕೂಗಿ ಕರೆಯುವ ತನಕ. ತಾವು ಬೆಳಗಿನಿಂದ ಏನೂ ತಿಂದಿಲ್ಲವೆಂಬುದು ಅವರಿಗೆ ನೆನಪೇ ಆಗಿರಲಿಲ್ಲ. ಮನಸ್ಸುಗಳು ಹಿಂದೆಂದಿಗಿಂತಲೂ ಪ್ರಫುಲ್ಲವಾಗಿದ್ದವು. ಆದರೆ ಅವರು ಹಿಂದೆಂದಿಗಿಂತಲೂ ಅವತ್ತು ದುಗುಡಗೊಂಡಿದ್ದರು. ಸಾಯಂಕಾಲವಾದಂತೆಲ್ಲ ಪ್ರಾರ್ಥನಾಳಿಗೆ ಮಾತಿಗೆ ಮುಂಚೆ ಕಣ್ತುಂಬಿ ಬರತೊಡಗಿದವು. ಆ ವಿಷಯ ಪ್ರಸ್ತಾಪವಾಗದಿದ್ದರೂ ನಾಳೆ ಮುಂಜಾನೆ ಹೊತ್ತಿಗೆ ಅವಳು ದಾವಣಗೆರೆಗೆ ಹೊರಡಬೇಕು. ಹಿಮವಂತನಿಂದ ತಾತ್ಕಾಲಿಕವಾದರೂ ದೂರವಾಗಬೇಕು ಎಂಬ ಭಾವನೆ ಪ್ರಾರ್ಥನಾಳನ್ನು ಕದಲಿಸಿ ಹಾಕುತ್ತಿತ್ತು. ಇಳಿ ಸಂಜೆಯ ಹೊತ್ತಿಗೆ ಮಾವಿನ ಮರದ ಬಡ್ಡೆಗೆ ಆತು ಕುಳಿತಿದ್ದ ಹಿಮವಂತನ ಮಡಿಲಲ್ಲಿ ತಲೆಯಿಟ್ಟು ಮಲಗಿದವಳು ದುಃಖವನ್ನಿನ್ನೂ ಅದುಮಿಟ್ಟುಕೊಳ್ಳಲಾಗದೆ ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಟಳು. ಅವನ ಎದೆ, ಕೆನ್ನೆ, ಕಣ್ಣು, ಹಣೆ, ಭುಜಗಳನ್ನೆಲ್ಲ ನೇವರಿಸಿ ಮಾತಿಗೊಮ್ಮೆ ಅವನ ಕೆನ್ನೆಗಳನ್ನು ಚುಂಬಿಸುತ್ತಾ ಕತ್ತಲಾಗುವ ತನಕ ಅವಳು ಹಿಮವಂತನನ್ನು ಕೇಳಿದ್ದು ಒಂದೇ ಪ್ರಶ್ನೆ: ದಾವಣಗೆರೆಗೆ ನೀನು ಬಂದು ಬಿಡಲಾರೆಯಾ ಹಿಮೂ? ಅವಳ ಯಾವ ಚರ್ಯೆಯೂ ಅವತ್ತು ಹಿಮವಂತ ಅಡ್ಡಿ ಹೇಳಲಿಲ್ಲ. ಅವಳ ಸ್ಪರ್ಶಕ್ಕೆ, ಅಪ್ಪುಗೆಗೆ, ವಿವಶಳಾಗಿ ಕೊಡುತ್ತಿರುವ ಮುತ್ತುಗಳಿಗೆ ಇವತ್ತು ವಾಂಛೆಗಳ ಲೇಪವಿಲ್ಲ. ಇವತ್ತಿನ ಸ್ಪರ್ಶ ಕೇವಲ ಒಂದು ಸಾಂತ್ವನವನ್ನು ಬಯಸುತ್ತಿದೆ. ಇಷ್ಟು ದಿನ ಗೆಳೆಯನಂತೆ, ದೇವರಂತೆ, ಅಪ್ಪನಂತೆ, ಗಂಡನಂತೆ ನೋಡಿಕೊಂಡವನು ನಾಳೆಯಿಂದ ಅದ್ಯಾರ ಸುಪರ್ದಿಗೆ ನನ್ನನ್ನು ಬಿಟ್ಟು ಬಿಡುತ್ತೀಯಾ ಎಂದು ಕೇಳುತ್ತಿವೆ ಪ್ರಾರ್ಥನಾಳ ಕಣ್ಣು. ಹಿಮವಂತ್ ಸುಮ್ಮನೆ ಅವಳ ಮೈ ದವಡುತ್ತಾನೆ.
ಕರೆಗಟ್ಟುವ ಕೆನ್ನೆ ಒರೆಸುತ್ತಾನೆ. ಒಮ್ಮೊಮ್ಮೆ ಅಪ್ಪಿಕೊಂಡು ಸಂತೈಸುತ್ತಾನೆ. ಅವಳ ಕಣ್ಣಿಗೆ ಕಾಣದಂತೆ ಗುಟ್ಟಾಗಿ ಕಣ್ಣೀರು ಕೆಡವಿ ಮತ್ತೆ ಅವಳೆಡೆಗೆ ತಿರುಗುತ್ತಾನೆ. ಹೇಗೆ ಬರಲಿ ದಾವಣಗೆರೆಗೆ? ಇವತ್ತಿಗೆ ಶಿವಮೊಗ್ಗ ಬಿಡುವಂತಿಲ್ಲ. ಇದೇ ಕರ್ಮಭೂಮಿ. ನಿನ್ನ ಕನಸು ನನಸಾಗಬೇಕಾದರೆ ನಾನು ಶಿವಮೊಗ್ಗದಲ್ಲಿ ಉಳಿಯಲೇಬೇಕು. 5 ವರ್ಷ ದೊಡ್ಡ ಅವಧಿಯೇನಲ್ಲ ಹುಡುಗಿ. ನೋಡ್ನೋಡುತ್ತ ಮುಗಿದು ಹೋಗುತ್ತದೆ. ಇಷ್ಟಕ್ಕೂ ಮಧ್ಯೆ ಮಧ್ಯೆ ರಜೆಗಳಿರುತ್ತವಲ್ಲ. ದಾವಣಗೆರೆಯಿಂದ ಶಿವಮೊಗ್ಗಕ್ಕೆ ಎಷ್ಟು ದೂರವೋ ಶಿವಮೊಗ್ಗದಿಂದ ದಾವಣಗೆರೆಗೂ ಅಷ್ಟೇ ದೂರ. ಯಾರನ್ನು ಯಾರು ತಡೆಯುತ್ತಾರೆ? ಹಾಗಂತ ಮೌನದಲ್ಲೇ ಸಮಾಧಾನ ಹೇಳಿದ ಹಿಮವಂತ್. ಡಾಕ್ಟರಿಕೆಯ ಮೊದಲ ಪರೀಕ್ಷೆ ಮುಗಿಸಿದ ದಿನ ಮತ್ತೆ ನಾವಿಬ್ಬರೂ ಇದೇ ಗವಿಮಠದ ಗದ್ದುಗೆಗೆ ಬಂದು ಹೀಗೇ ಮಾವಿನ ಮರದ ಬಡ್ಡೆಗೆ ಆತು ಕುಳಿತು ಮಾತು ಹಂಚಿಕೊಳ್ಳಬೇಕು ಎಂದು ತೀರ್ಮಾನಿಸಿದರು. ಇಳಿ ಸಂಜೆಯ ಹೊತ್ತಿಗೆ ಅಜ್ಜಯ್ಯನಿಗೆ ನಮಸ್ಕಾರ ಮಾಡಿ ಹೆದ್ದಾರಿಯಲ್ಲಿ ನಿಲ್ಲಿಸಿದ ಬಸ್ ಹತ್ತಿಕೊಂಡು ಶಿವಮೊಗ್ಗಕ್ಕೆ ಬರುವ ಹೊತ್ತಿಗೆ ಇಬ್ಬರ ಮನಸ್ಸೂ ಹಗುರವಾಗಿದ್ದವು. ರಾತ್ರಿ ಊಟ ಬೇಕೆಂದು ಇಬ್ಬರಿಗೂ ಅನಿಸಲಿಲ್ಲ. ಅವತ್ತು ಹಿಮವಂತನೇ ನಿರಾಕರಿಸಿದರೂ ಬಿಡದೆ ಅವನ ಮೇಲೊಂದು ಕಾಲು ಹಾಕಿಕೊಂಡು ಮಗುವಿನಂತೆ ಮಲಗಿ ನಿದ್ರೆ ಮಾಡಿದ್ದಳು ಪ್ರಾರ್ಥನಾ. ತನ್ನ ಸಮಸ್ತವೂ ಅವನದು ಎಂದಾದ ಮೇಲೆ ದೂರ ಉಳಿಯುವುದರಲ್ಲಿ ಏನರ್ಥ? ಬೆಳಗಿನ ಜಾವ ಅವಳಿಗೆ ಎಚ್ಚರವಾದಾಗ ಹಿಮವಂತ ಅದೇಕೋ ಸೂರನ್ನೇ ದಿಟ್ಟಿಸುತ್ತ ವಿಶಾಲವಾಗಿ ಕಣ್ಣು ಬಿಟ್ಟುಕೊಂಡು ಅಂಗಾತ ಮಲಗಿದ್ದ. ಅವನು ರಾತ್ರಿಯಿಡೀ ಮಲಗಿದಂತೆ ಕಾಣಲಿಲ್ಲ. ಪ್ರಾರ್ಥನಾಳನ್ನು ಹೊರಡಿಸಿಕೊಂಡು ಸಣ್ಣದಿಷ್ಟು ಲಗೇಜಿನ ಸಮೇತ ದಾವಣಗೆರೆಗೆ ಪ್ರಯಾಣ ಹೊರಟಾಗಲೂ ಅವನಲ್ಲಿ ಮಾತುಗಳಿರಲಿಲ್ಲ. ಎಲ್ಲವನ್ನೂ ಯಾಂತ್ರಿಕವಾಗಿ ಮಾಡುತ್ತಿದ್ದಾನೆನಿಸಿತು. ಅವನು ಹಾಸ್ಟೆಲ್ಲಿಗೆ ಬಂದ. ಕಾಲೇಜಿನ ಅಡ್ಮಿಷನ್ ಮಾಡಿಸಿದ. ಕಾಣಬೇಕಾದವರನ್ನೆಲ್ಲ ತಾನೇ ಕಂಡು ಮಾತನಾಡಿದ. ನಿರುತ್ಸಾಹ ಎಲ್ಲೂ ಕಾಣಲಿಲ್ಲ. ಆದರೆ ಕಣ್ಣುಗಳಲ್ಲಿ ಮಾತ್ರ ಎಂಥದ್ದೋ ಖಾಲಿತನವಿತ್ತು. ಇಳಿ ಮಧ್ಯಾಹ್ನದ ಹೊತ್ತಿಗೆ ಪ್ರಾರ್ಥನಾಳ ಅಡ್ಮಿಷನ್ನಿಗೆ ಸಂಬಂಧಿಸಿದ ಕೆಲಸಗಳೆಲ್ಲ ಮುಗಿದಿದ್ದವು. ಇಬ್ಬರೂ ದಾವಣಗೆರೆಯ ಹೋಟೆಲೊಂದರಲ್ಲಿ ಊಟ ಮಾಡಿ ಮುಗಿಸಿದರು. ಅದಿನ್ನು ಹೊರಡುವ ಗಳಿಗೆ. ಪ್ರಾರ್ಥನಾ ನಿನ್ನೆಗಿಂತ ಸ್ಥಿರವಾಗಿದ್ದಳು. ಈಗ ಕಣ್ಣು ತುಳುಕುತ್ತಿರಲಿಲ್ಲ. ಆದರೆ ಅದೇಕೋ ಹಿಮವಂತನೇ ಕುಸಿದು ಹೋದವನಂತಾಗಿದ್ದ. ಕಡೆಕಡೆಗಂತೂ ಮಾತೇ ಸತ್ತು ಹೋಗಿದ್ದವು. ಮಾತಿಗೆಳೆದರೆ ಮತ್ತಷ್ಟು ಘಾಸಿಗೊಳ್ಳುತ್ತಾಳೇನೋ ಎನ್ನಿಸಿ ಅವಳೂ ಮೌನಿಯಾಗಿದ್ದಳು. ಇನ್ನು ನಾಲ್ಕು ಹೆಜ್ಜೆ ನಡೆದರೆ ಹಾಸ್ಟೆಲಿನ ಗೇಟು. ಕಾಂಪೌಂಡ್ ಪಕ್ಕದ ಮರವೊಂದರ ನೆರಳು ಆಗಲೇ ದಟ್ಟವಾಗತೊಡಗಿತ್ತು. ಅದರಡಿಯಲ್ಲಿ ಇನ್ನು ನಡೆಯಲಾರೆನೆಂಬಂತೆ ನಿಂತುಬಿಟ್ಟ ಹಿಮವಂತ್. ಒಮ್ಮೆ ಅವಳ ಕಣ್ಣುಗಳನ್ನೇ ದಿಟ್ಟಿಸಿ ನೋಡಿದ. ಆಮೇಲೆ ಅವಳ ಎರಡೂ ಕೈಗಳನ್ನು ತನ್ನ ಕೈಗಳಿಗೆ ತೆಗೆದುಕೊಂಡ. ಅದೇಕೆ ಹಾಗೆ ಕೇಳಿದನೋ ಬಹುಶಃ ಅವನಿಗೂ ಗೊತ್ತಿರಲಾರದು. ಪ್ರಾರ್ಥನಾ, ನೀನು ನಂಗೆ ಮೋಸ ಮಾಡೋದಿಲ್ಲ ಅಲ್ವಾ ಅಂದುಬಿಟ್ಟ. ದೇವ್ರಿಗಾ ಅಂದವಳ ಕಣ್ಣು ಧಾರಾಕಾರ. ಅದು ರಸ್ತೆ ಎಂಬುದನ್ನು ಮರೆತು ಸರಕ್ಕನೆ ಹಿಮವಂತನ ಕಾಲಿಗೆ ಬಿದ್ದು ಹಣೆ ಹಚ್ಚಿ ನಮಸ್ಕರಿಸಿದಳು ಪ್ರಾರ್ಥನಾ. ಆಮೇಲೆ ಒಂದು ಕ್ಷಣಕ್ಕೂ ಅಲ್ಲಿ ನಿಂತಿರುವುದು ತನ್ನಿಂದಾಗದೆಂಬಂತೆ ಹಾಸ್ಟೆಲಿನ ಆವರಣದೊಳಕ್ಕೆ ಬಿರಬಿರನೆ ನಡೆದು ಹೋಗಿಬಿಟ್ಟಳು. ಕೋಣೆ ತಲುಪಿದ ಮರುಕ್ಷಣ ಅವಳು ಎದೆಯೊಡೆದವರಂತೆ ಭೋರ್ಗರೆಯುತ್ತದೆಂಬುದು ಖಚಿತವಿತ್ತು. ಹಿಮವಂತ್ ಬಸ್ ಸ್ಟಾಂಡಿನೆಡೆಗೆ ನಡೆಯತೊಡಗಿದ.
ಗಾಡಿಕೊಪ್ಪದ ಬಯಲಿನಲ್ಲಿ ಒಬ್ಬನೇ ಇರುವುದು ಯಾವ ಕಾರಣಕ್ಕೂ ಸರಿಯಲ್ಲ ಎಂದು ಶಾಂತಪ್ಪ ಮತ್ತು ನಂದಕ್ಕ ದೊಡ್ಡ ದನಿಯಲ್ಲಿ ವಾದಿಸಿದ್ದರು. ಪ್ರಾರ್ಥನಾ ಲೇಔಟಿನ ಯಶಸ್ಸು ಊರ ತುಂಬ ಶತ್ರುತ್ವಗಳನ್ನು ಉಂಟು ಮಾಡಿದೆ ಎಂಬುದು ಹಿಮವಂತನಿಗೂ ಮನವರಿಕೆಯಾಗಿತ್ತು. ರಿಯಲ್ ಎಸ್ಟೇಟ್ ಪ್ರಪಂಚದ ತಳಬುಡ ಗೊತ್ತಿಲ್ಲದ ಈ ಅಬ್ಬೆಪಾರಿ ಹುಡುಗ ಎಲ್ಲ ಬಿಟ್ಟು ಊರಾಚೆಗೆ ಬಯಲು ಖರೀದಿಸಿ ಸೈಟು ಮಾರುತ್ತಾನೆಂದರೆ ಸುಮ್ಮನಾದೀತೆ? 5 ಸೈಟು ಮಾರುವುದರೊಳಗಾಗಿ ಊರು ಬಿಟ್ಟು ಹೋಗುತ್ತಾನೆ ಎಂದು ಶಿವಮೊಗ್ಗದ ಆ ಕಾಲದ ಬಿಲ್ಡರ್ಗಳೆಲ್ಲ ಗೇಲಿ ಮಾಡಿಕೊಂಡು ಮಾತಾಡಿದ್ದರು. ಮಂಡಿಯಲ್ಲಿ ದುಡಿದ ಮೂರು ಕಾಸೆಲ್ಲ ಗಾಡಿಕೊಪ್ಪದ ಬಯಲಿಗೆ ಸುರಿದು ದಿವಾಳಿಯಾಗುತ್ತೀಯ ಎಂದು ಶಾಂತಪ್ಪನಿಗೆ ನೇರವಾಗಿ ಹೇಳಿದವರಿದ್ದರು. ಅವರೆಲ್ಲರ ಗೇಲಿ ಎರಡೇ ತಿಂಗಳಲ್ಲಿ ಬೋರಲು ಬಿದ್ದಿತ್ತು. ಪ್ರಾರ್ಥನಾಳನ್ನು ದಾವಣಗೆರೆಯ ಕಾಲೇಜಿಗೆ ಸೇರಿಸಿ ಬಂದ ಮರುದಿನದಿಂದಲೇ ಹಿಮವಂತ ಪಾದರಸದಂತಾಗಿಬಿಟ್ಟಿದ್ದ. ಅವಳ ನೆನಪಿಗೂ ವ್ಯವಧಾನವಿಲ್ಲದವನಂತೆ ಶಿವಮೊಗ್ಗೆಯ ಉದ್ದಗಲಕ್ಕೂ ಸುತ್ತತೊಡಗಿದ. ಶಾಂತಪ್ಪನ ತಿಜೋರಿ ಝಗಮಗಿಸತೊಡಗಿತು. ಆಫೀಸುಗಳಲ್ಲಿ ಕೆಲಸಗಳು ತಂತಾವೇ ಆಗತೊಡಗಿದವು. ಮಧ್ಯಮ ವರ್ಗದ ಮಂದಿ ಪ್ರಾರ್ಥನಾ ಲೇಔಟಿನ ನೀಲನಕ್ಷೆ ನೋಡಿಯೇ ಸಾಲುಗಟ್ಟಿ ನಿಂತಿದ್ದರು. ಶಾಂತಪ್ಪನ ಹೆಸರಿಗಿಂತ, ನಕಾಶೆಯ ಆಕರ್ಷಣೆಗಿಂತ ಹಿಮವಂತನ ನೇರವಂತಿಕೆ ಮತ್ತು ಕಣ್ಣುಗಳಲ್ಲಿನ ಪ್ರಾಮಾಣಿಕತೆ ಸೈಟು ಕೊಳ್ಳುವವರ ವಿಶ್ವಾಸ ಹೆಚ್ಚಿಸಿತು. ನೋಡು ನೋಡುತ್ತಿದ್ದಂತೆ ಗಾಡಿಕೊಪ್ಪದ ಜಮೀನಿನಲ್ಲಿ ಸಿಮೆಂಟು, ಮರಳು, ಕಲ್ಲುಗಳ ಲಾರಿಗಳ ಸಂತೆ ಶುರುವಾಯಿತು. ಬಿಲ್ಡರ್ಗಳು ಸುಮ್ಮನಿರ್ತಾರಾ? ಶಾಂತಪ್ಪನ ದನಿಯಲ್ಲಿ ದಿಗಿಲಿತ್ತು. ಆದರೆ ಹಠಕ್ಕೆ ಬಿದ್ದ ಹಿಮವಂತನನ್ನು ಮನವೊಲಿಸಿ ಮನೆಯಲ್ಲಿಟ್ಟುಕೊಳ್ಳುವುದು ಸಾಧ್ಯವಿಲ್ಲವೆಂಬುದು ಆತನಿಗೆ ಚೆನ್ನಾಗಿ ಗೊತ್ತಿತ್ತು. ಕಬ್ಬಿಣ, ಸಿಮೆಂಟ್ ಇಳಿಸಲು ಗಾಡಿಕೊಪ್ಪದ ಜಮೀನಿನಲ್ಲಿ ಗೋದಾಮೊಂದನ್ನು ಮೊದಲೇ ಕಟ್ಟಿಸಿದ್ದ ಹಿಮವಂತ್. ಅದರ ಮೇಲಭಾಗದಲ್ಲಿ ಚಿಕ್ಕ ಕೋಣೆಯೊಂದನ್ನು ತನಗಾಗಿ ಅಂತ ಕಟ್ಟಿಸಿಕೊಂಡಿದ್ದಾನೆ. ಅದರ ಕೆಲಸ ಮುಗಿದು ಬಾಗಿಲಿಕ್ಕಿದ ದಿನದಿಂದ ಅವನದು ಒಂದೇ ಹಠ, ಮನೆಯಲ್ಲಿದ್ದದ್ದು ಸಾಕು, ಗಾಡಿಕೊಪ್ಪದ ಬಯಲಿಗೆ ಹೋಗಿರುತ್ತೇನೆ. ಮಧ್ಯೆ ರಜೆಗಳಿಗೆ ಎಂದು ಪ್ರಾರ್ಥನಾ ಬಂದಾಗ ಯಾವ ಕಾರಣಕ್ಕೂ ಅವಳಿಗೆ ತಾನೀಗ ರೂಮಿನಲ್ಲಿರುತ್ತಿಲ್ಲವೆಂಬ ಸಂಗತಿ ತಿಳಿಸಬಾರದು ಎಂಬುದಾಗಿ ದಂಪತಿಗಳಿಬ್ಬರಿಗೂ ತಾಕೀತು ಮಾಡಿಯೇ ಗಾಡಿಕೊಪ್ಪಕ್ಕೆ ಅವನು ವಲಸೆ ಹೊರಟಿದ್ದ. ಅಲ್ಲಾದರೂ ಅಷ್ಟೆ, ಒಂದು ಚಾಪೆ, ಮೂರು ಜೊತೆ ಬಟ್ಟೆ, ಒಂದಿಷ್ಟು ಪುಸ್ತಕ, ಅನ್ನ ಬೇಯಿಸಿಕೊಳ್ಳಲು ಬರ್ರೆನ್ನುವ ಪಂಪ್ ಸ್ಟೌವ್. ಏನೇ ಬದಲಾದರೂ ಹಿಮವಂತನ ಬದುಕುವ ರೀತಿ ಬದಲಾಗುವುದಿಲ್ಲ ಎಂಬುದು ಶಾಂತಪ್ಪನಿಗೆ ಮನವರಿಕೆಯಾಗಿಯೇ ಹೋಗಿತ್ತು. ಆದರೂ ನಂದಕ್ಕ ಗಲಾಟೆ ಮಾಡಿ ದಿನಕ್ಕೆರಡು ಬಾರಿ ಆಳುಗಳೊಂದಿಗೆ ಜಮೀನಿನ ಹತ್ತಿರಕ್ಕೆ ಊಟ ಕಳಿಸುವ ವ್ಯವಸ್ಥೆಗೆ ಹಿಮವಂತನನ್ನು ಒಪ್ಪಿಸಿದ್ದಳು. ತಮಗಾಗಿ ದುಡಿಯುತ್ತಿರುವ ಹುಡುಗನಿಗೆ ಕೆಲಸದ ಬಗ್ಗೆ ಅದೆಷ್ಟು ಶ್ರದ್ಧೆ, ಅವರು ಹಾಗಂದುಕೊಂಡಿದ್ದರು. ಮನುಷ್ಯರ ಸಹವಾಸವನ್ನೇ ಬಿಟ್ಟು ಗಾಡಿಕೊಪ್ಪದ ಬಯಲಿಗೆ ವಲಸೆ ಹೊರಟಿರುವ ಹಿಮವಂತ ಅಲ್ಲಿ ಕೇವಲ ಪ್ರಾರ್ಥನಾಳ ಗೈರು ಹಾಜರಿಯನ್ನು ಮರೆಯುವ ಪ್ರಯತ್ನ ಮಾಡುತ್ತಿಲ್ಲ. ಭವಿತವ್ಯದ ಒಂದು ಶಾಶ್ವತ ಶಾಪಕ್ಕೆ ತನ್ನನ್ನು ತಾನು ಅಣಿ ಮಾಡಿಕೊಳ್ಳುತ್ತಿದ್ದಾನೆ ಎಂಬುದು ಅವರಿಗೇನು ಗೊತ್ತು? ದೇವರಿಗಾ ಎಂಬ ಪದವನ್ನೇ ಸುಮಾರು 1700 ಸಲ ಹಾಳೆಗಳ ತುಂಬ ಬರೆದು ಅದರ ತುತ್ತ ತುದಿಯಲ್ಲಿ ಪ್ರಾರ್ಥನಾ ಎಂದು ಸಹಿ ಮಾಡಿ ಅಂಚೆಗೆ ಹಾಕಿದ್ದಳು. ಪ್ರಾರ್ಥನಾ ಅಂದು ದಾವಣಗೆರೆಯಿಂದ ಅವಳು ಬರೆದ ಮೊಟ್ಟ ಮೊದಲನೆಯ ಪತ್ರ.
ಅದರಲ್ಲಿನ ಒಂದೇ ಪದವನ್ನು ಹಿಮವಂತ 1700 ಸಲ ಓದಿಕೊಂಡಿದ್ದ. ಗಾಡಿಕೊಪ್ಪದ ಬಯಲಲ್ಲಿ ನಿಂತು ಆಕಾಶದಲ್ಲಿನ ನಿಚ್ಚಳ ನಕ್ಷತ್ರಗಳನ್ನು ನೋಡುತ್ತ ನಿಂತಾಗ ಇದ್ದಕ್ಕಿದ್ದಂತೆ ಒಂದು ಪ್ರಶ್ನೆ ಉದ್ಭವವಾಯಿತು: ದೇವರಿಗೆ ಮನುಷ್ಯ ಮೋಸ ಮಾಡಬಹುದಲ್ವಾ?
ಸ್ವೆಲ್ಲಿಂಗ್ ಕೂಡ ಬಂದ್ಬಿಡುತ್ತೆ.
ಯಾರೋ ತಥಾಸ್ತು ಎಂದಾಯಿತು.
ಸೊ ಅದಕ್ಕೆ ಮಾತ್ರ ನೀವು ಟ್ಯಾಬ್ಲೆಟ್ ತಗೋತೀರಾ, ಇಲ್ಲ ಬೇರೆ ಏನಾದ್ರೂ ಮಸಾಜ್ ಮಾಡಿಸ್ಕೊಂಡಿದ್ರಂತೆ, ಅದು ತುಂಬಾ ಎಕ್ಸ್ಪೆನ್ಸಿವ್.
ಇದ್ದಕ್ಕಿದ್ದಂತೆ ಒಂದು ಪ್ರಶ್ನೆ ಉದ್ಭವವಾಯಿತು: ದೇವರಿಗೆ ಮನುಷ್ಯ ಮೋಸ ಮಾಡುವುದಿಲ್ಲವಾ? ಯಾರೋ ತಥಾಸ್ತು ಎಂದಂತಾಯಿತು. ಧಡಕ್ಕನೆ ಎದ್ದು ಕೂತ. ಈಗೇಕೆ ಎದ್ದು ಕೂತೆ ಅಂತ ಅವನೇ ಆಶ್ಚರ್ಯಪಟ್ಟ. ಹೊಸ ಜಾಗವಾ? ಆ ಸಮಸ್ಯೆ ಹಿಮವಂತನನ್ನು ಯಾವತ್ತೂ ಕಾಡಿದ್ದಿಲ್ಲ. ದಿನವಿಡೀ ದುಡಿದು ದಣಿಯುವ ದೇಹ ನೆಲಕ್ಕೆ ಬೆನ್ನು ಚೆಲ್ಲಿ ಕಣ್ಣು ಮುಚ್ಚಿದರೆ ಮುಗಿಯಿತು. ಮಿದುಳಿನೊಳಗೊಂದು ಸ್ವಿಚ್ ತಂತಾನೇ ಆಫ್ ಆದಂತೆ ಕಡೆದಿಟ್ಟ ವಿಗ್ರಹದಂತೆ ಮುಂಜಾನೆಯ ತನಕ ಸಣ್ಣದೊಂದು ಹೊರಳಿಕೆಯೂ ಇಲ್ಲದೆ ಮಲಗಿರುತ್ತಾನೆ. ಒಂದೇ ಚಾಪೆಯ ಮೇಲೆ ದೇಹದ ಬಿಸಿ ದೇಹಕ್ಕೆ ತಾಕುವಷ್ಟು ಸನಿಹದಲ್ಲಿ ಪ್ರಾರ್ಥನಾ ಮಲಗಿರುವಾಗಲೂ ಹಿಮವಂತ ನಿದ್ರೆಯಿಲ್ಲದೆ ನರಳಿರಲಿಲ್ಲ. ಇವತ್ತೇಕೆ ಹೀಗೆ? ಕೋಣೆಯ ಕಬ್ಬಿಣದ ಬಾಗಿಲು ನೂಕಿಕೊಂಡು ಈಚೆಗೆ ಬಂದ. ಹೊರಗೆ ದೊಡ್ಡ ಹುಣ್ಣಿಮೆ ತಾಯಿಯಂಥ ಆಕಾಶ ಭೂಮಿಗೆ ಹಾಲೆರೆಯುತ್ತಿದೆ. ಗಾಡಿಕೊಪ್ಪದ ಜಮೀನಿನ ತುಂಬ ಬೆಳದಿಂಗಳು. ಮತ್ತೊಮ್ಮೆ ಕೋಣೆಯೊಳಕ್ಕೆ ಹೋಗಿ ಪ್ರಾರ್ಥನಾಳ ಪತ್ರ ತಂದುಕೊಂಡ. ಆ ಬೆಳದಿಂಗಳ ಬೆಳಕಿನಲ್ಲಿ ಓದೋಣವೇ ಅಂದುಕೊಂಡ. ಅದರ ಜರೂರತ್ತು ಕಾಣಲಿಲ್ಲ. 1700 ಸಲ ಬರೆದಿದ್ದಾಳೆ. ದೇವರಿಗಾ? ದೇವರಿಗೆ ಮನುಷ್ಯ ಮೋಸ ಮಾಡುವುದಿಲ್ಲ, ಮಾಡಲಾರ. ಹಾಗಂತ ಪ್ರಾರ್ಥನಾ ನಂಬುತ್ತಾಳೆ. ಇನ್ನೇನು ಕಾಲೇಜಿಗೆ ಸೇರಿಸಿ ಹಾಸ್ಟೆಲಿನ ವ್ಯವಸ್ಥೆ ಮಾಡಿ ಅವಳ 5 ವರ್ಷಗಳ ಅಖಂಡ ತಪಸ್ಸಿಗೆ ಬೀಜಮಂತ್ರ ಬೋಧಿಸಿ ಅವಳನ್ನು ಹಾಸ್ಟೆಲಿನ ಹೆಬ್ಬಾಗಿಲ ಬಳಿ ಬಿಟ್ಟು ಹೊರಡುವ ತನಕ ಹಿಮವಂತನಿಗೆ ಕೂಡ ದೇವರಿಗೆ ಮನುಷ್ಯ ಮೋಸ ಮಾಡಲಾರ ಅಂತಲೇ ಅನಿಸಿತ್ತು. ಈ ಬದುಕು ಅನಿರೀಕ್ಷಿತವಾಗಿ ತನಗೊಂದು ಗುರಿ ಕಲ್ಪಿಸಿದೆ, ಶ್ರುತಿ ಒದಗಿಸಿದೆ. ತನ್ನೆಲ್ಲ ಆಶಯಗಳ ಕೇಂದ್ರ ಬಿಂದುವೆಂಬಂತೆ ಪ್ರಾರ್ಥನಾ ಬಂದೊದಗಿದ್ದಾಳೆ. 5 ವರ್ಷ ತಾನು ಕಷ್ಟಪಟ್ಟು ಅವಳನ್ನು ಓದಿಸಿಬಿಟ್ಟರೆ ಮುಗಿಯಿತು. ಅನಂತರದ ಪ್ರತಿ ಸುಖದಲ್ಲೂ ಅವಳೊಂದಿಗೆ ತಾನಿರುತ್ತೇನೆ. ಇಲ್ಲಿ ಮೋಸದ ಪ್ರಮೇಯವೆಲ್ಲಿಂದ ಬಂತು? ಪ್ರಾರ್ಥನಾಳಲ್ಲಿ ತನ್ನೆಡೆಗೆ ಪ್ರೀತಿಯಷ್ಟೇ ಅಲ್ಲ, ಭಕ್ತಿಯಿದೆ. ಅವಳ ಪಾಲಿಗೆ ತಾನು ದೇವರು. ಅವಳ ಎಲ್ಲ ಪ್ರಾರ್ಥನೆ, ಕೋರಿಕೆ, ನಿವೇದನೆ, ವಿನಂತಿಗಳು ನನ್ನ ಸುತ್ತಲೇ ಸುತ್ತುತ್ತಿವೆ. ಇದು ಶಾಶ್ವತ. ಅವಳು ಮೋಸ ಮಾಡಲಾರಳು. ಹಾಗಂದುಕೊಂಡೇ ಹಾಸ್ಟೆಲಿನ ಹೆಬ್ಬಾಗಿಲ ತನಕ ಬಂದಿದ್ದ. ಆದರೆ ಆ ಕಟ್ಟಕಡೆಯ ಕ್ಷಣದಲ್ಲಿ ಅದೇನಾಯಿತೋ ಮನಸ್ಸು ಚಡಪಡಿಸಿ ಕೇಳಿಯೇ ಬಿಟ್ಟಿದ್ದ, ಪ್ರಾರ್ಥನಾ, ನೀನು ನನಗೆ ಮೋಸ ಮಾಡೋದಿಲ್ಲ ಅಲ್ವಾ ಅಂತ. ಅದೆಷ್ಟು ಜರ್ಜರಿತಳಾಗಿ ಬಿಟ್ಟಿದ್ದಳು ಹುಡುಗಿ. ರಸ್ತೆ ಎಂಬುದನ್ನೂ ಮರೆತು ನೆಲಕ್ಕೆ ಬಿದ್ದು ಮೊಣಕಾಲೂರಿ ಪಾದಕ್ಕೆ ಹಣೆ ಹಚ್ಚಿ ಕಂಪಿಸುವ ದನಿಯಲ್ಲಿ ದೇವರಿಗಾ ಅಂತ ಕೇಳಿದ್ದಳಲ್ಲವೇ? ಕಣ್ಣು ಜಲಪಾತವಾಗಿದ್ದವು. ಮುಖದಲ್ಲಿ ಸಾವಿರ ಚಂಡಮಾರುತ. ಮನೆ ಬಿಟ್ಟು ತನ್ನೊಂದಿಗೆ ದಿಕ್ಕು ಗೊತ್ತಿಲ್ಲದ ಹಾದಿಯಲ್ಲಿ ಹೊರಡಲು ಅನುವಾದಾಗಲೂ ಪ್ರಾರ್ಥನಾಳ ಮುಖದಲ್ಲಿ ಅಂಥ ಗೊಂದಲವಿರಲಿಲ್ಲ. ಇಷ್ಟಕ್ಕೂ ಅಂಥದೊಂದು ಪ್ರಶ್ನೆಯನ್ನು ತಾನಾದರೂ ಏಕೆ ಕೇಳಿದೆ? ಗಾಡಿಕೊಪ್ಪದ ಬೆಳದಿಂಗಳಿನಲ್ಲಿ ನಿಂತ ಹಿಮವಂತ್ ಅದೇಕೋ ಒಂದು ಕ್ಷಣದ ಮಟ್ಟಿಗೆ ಅವಮಾನದಿಂದ ತಲೆ ತಗ್ಗಿಸಿದ.
ಅವನಲ್ಲಿ ಆ ಪ್ರಶ್ನೆ ಸುಮ್ಮನೆ ಉದ್ಭವವಾಗಿರಲಿಲ್ಲ. ದಾವಣಗೆರೆಗೆ ಹೊರಡುವುದಕ್ಕೆ 15 ದಿನಗಳಿಗೆ ಮುಂಚೆಯೇ ಆಗಷ್ಟೇ ಚಾಪೆಯ ಮೇಲಿಂದ ಅವಳು ಎದ್ದು ಅಂಗಳಕ್ಕೆ ಹೋದ ಕ್ಷಣದಲ್ಲೇ ಅವಳ ದಿಂಬಿನ ಮೇಲೆ ಬಿದ್ದಿದ್ದ ನಿಡಿದಾದ ಕೂದಲೆಳೆಯೊಂದನ್ನು ಹಿಮವಂತ ತನ್ನೆರಡು ಬೆರಳುಗಳಿಂದ ಎತ್ತಿಕೊಂಡ ಕ್ಷಣದಲ್ಲೇ ಅವನಲ್ಲಿ ಅನುಮಾನದ ಮೊದಲ ಬೀಜ ಮೊಳೆತುಬಿಟ್ಟಿತ್ತು. ಏನು ಕೆಲಸ ಅದು ತಾನು ಮಾಡಿದ್ದು? ದಿಂಬಿನ ಮೇಲೆ ಎರಡು ಕೂದಲೆಳೆ ಬಿದ್ದಿದ್ದವು. ಎರಡನ್ನೂ ಬೆರಳ ತುದಿಯಲ್ಲಿ ಮಟಸವಾಗಿ ಎತ್ತಿಕೊಂಡು ಶ್ರದ್ಧೆಯಿಂದ ಸುರುಳಿ ಸುತ್ತಿದ್ದ. ಮೊದಲೇ ಪ್ರಾರ್ಥನಾಳವು ಗುಂಗುರು ಕೂದಲು. ಸುರುಳಿ ಸುತ್ತಿ ಅಂಗೈಗೆ ಹಾಕಿಕೊಂಡರೆ ಕಪ್ಪನೆ ಎರಡು ವೃತ್ತಗಳಲ್ಲಿ ಕಂಡಿದ್ದವು. ಅಂಗಳದಲ್ಲಿ ನಿಂತಿದ್ದ ಪ್ರಾರ್ಥನಾ ಭಾವಗೀತೆಯೊಂದನ್ನು ಹಾಡುತ್ತಾ ಶಾಂತಪ್ಪನವರ ಕೈತೋಟದೆಡೆಗೆ ನಡೆದು ಹೋದುದು ಖಚಿತವಾಗುತ್ತಿದ್ದಂತೆ ಬಡಕ್ಕನೆ ಮೇಲೆದ್ದಿದ್ದ ಹಿಮವಂತ್ ತನ್ನ ಹಳೆಯ ಟ್ರಂಕು, ಟ್ರಂಕಿನ ಆಳದಲ್ಲಿ ಪುಟ್ಟದೊಂದು ಕಪ್ಪನೆಯ ತಗಡಿನ ಡಬ್ಬಿ. ಅದನ್ನೇಕೆ ತಾನು ಹಾಗೆ ವರ್ಷಾಂತರಗಳಿಂದ ಕಾರಣವೇ ಇಲ್ಲದೆ ಜೊತೆಯಲ್ಲಿಟ್ಟುಕೊಂಡು ಬಂದಿದ್ದಾನೋ? ತಗಡಿನ ಡಬ್ಬಿ ಖಾಲಿಯಿದೆ. ಅದರ ಮುಚ್ಚಳದ ಮೇಲೆ ತಗಡಿನೊಳಕ್ಕೆ ಕೊರೆದು ಅರಗು ಮೇಣ ಹಾಕಿ ಕೂಡಿಸಿದಂತಿರುವ ಚಿಕ್ಕ ಕಣ್ಣಿನ ಒಂದು ಬಿಳಿ ಕವಡೆ. ಆ ಕವಡೆಯನ್ನು ಬೆರಳ ತುದಿಯಿಂದ ಸವರಿದರೆ ಅದೇಕೋ ಸತ್ತ ಮಗುವಿನ ಕಣ್ಣು ಸವರಿದಂತಾಗುತ್ತದೆ. ಎಲ್ಲಿತ್ತು ಆ ಡಬ್ಬಿ? ಅತ್ತೆಯ ಮನೆಯಲ್ಲಿತ್ತಾ? ಇಂಥ ಸಾಮಾನೆಲ್ಲ ನಿಮ್ಮಪ್ಪ ಅದೆಲ್ಲೆಲ್ಲಿಂದ ತಂದು ಗುಡ್ಡೆ ಹಾಕಿಟ್ಕೊಂಡಿರ್ತಿದ್ನೋ. ಮಾಟದ ಈರಣ್ಣಪ್ಪ ಅಂತ ಸುಮ್ಮನೆ ಜನ ಅನ್ನಲಿಲ್ಲ. ಈ ಸುಡ್ಗಾಡು ಡಬ್ಬಿನೇ ನೋಡು, ಅದಕ್ಕೆ ಕೂಡ್ಸಿರೋ ಕವಡೆ ಹೇಗಿದೆ ನೋಡು. ಯಾರ ಪ್ರಾಣ ತೆಗೆಯೋದಕ್ಕಂತ ತಂದಿಟ್ಕೊಂಡಿದ್ನೋ ದರಿದ್ರದೋನು ಹಾಗಂತ ಗೊಣಗುತ್ತಾ ಆ ಡಬ್ಬಿಯನ್ನು ಚಿಕ್ಕತ್ತೆ ಹಿತ್ತಲ ಬೇಲಿಯಾಚೆಗೆ ಬಿಸುಟಿದ್ದು ಹಿಮವಂತನಿಗೆ ಚೆನ್ನಾಗಿ ನೆನಪಿದೆ. ಬೇಲಿಯಾಚಿನ ಒರಟು ಕಲ್ಲುಗಳ ಇಳಿಜಾರ ಗುಪ್ಪೆಯಲ್ಲಿ ಸಣ್ಣ ಸದ್ದಿನೊಂದಿಗೆ ಬಿದ್ದು ಸುಮ್ಮನಾಗಿದ್ದ ತಗಡಿನ ಡಬ್ಬಿ. ಚಿಕ್ಕತ್ತೆ ಮನೆಯೊಳಕ್ಕೆ ಹೋದ ಮೇಲೆ ತನ್ನ ಆಸೆ ಕುತೂಹಲಗಳನ್ನು ಅದುಮಿಡಲಾಗದೆ ಬೇಲಿ ನುಸುಳಿ ಒರಟು ಕಲ್ಲುಗಳ ನಡುವೆ ಬಿದ್ದಿದ್ದ ಕವಡೆ ಮುಚ್ಚಳದ ಆ ಡಬ್ಬಿಯನ್ನು ಎತ್ತಿಕೊಂಡು ಬಂದಿದ್ದ ಹಿಮವಂತ್. ಆಗಿನ್ನೂ ಚಿಕ್ಕ ಹುಡುಗ. ಹೆಚ್ಚೆಂದರೆ 6ನೇ ಕ್ಲಾಸ್. ಅವತ್ತಿನಿಂದಲೂ ಅದೊಂದು ವಿಲಕ್ಷಣ ಆಕೃತಿಯ ಕವಡೆ ಮುಚ್ಚಳದ ಡಬ್ಬಿ ಅವನೊಂದಿಗಿದೆ. ಅಪ್ಪನ ನೆನಪಿಗೆ ಅಂತ ಎತ್ತಿಟ್ಟುಕೊಂಡನಾ ಗೊತ್ತಿಲ್ಲ. ಅವನಿಗೆ ಅಪ್ಪನ ಮುಖವೇ ನೆನಪಿರಲಿಲ್ಲ. ಆದರೆ ಅವತ್ತು ಪ್ರಾರ್ಥನಾಳ ದಿಂಬಿನ ಮೇಲೆ ಎರಡೆಳೆ ತಲೆಗೂದಲು ದೊರೆತ ಮರುಕ್ಷಣ ಯಾವುದನ್ನೂ ಹಿಂದು ಮುಂದು ಆಲೋಚಿಸದೆ ಕಬ್ಬಿಣದ ಪೆಟ್ಟಿಗೆಯಾಳದಿಂದ ಆ ಕವಡೆ ಮುಚ್ಚಳದ ಡಬ್ಬಿ ಹೊರತೆಗೆದು ಕೂದಲ ಸುರುಳಿಯನ್ನು ಅದರೊಳಗೆ ಹಾಕಿ ಮುಚ್ಚಿಟ್ಟುಬಿಟ್ಟಿದ್ದ. ತಾನೇಕೆ ಹಾಗೆ ಮಾಡಿದೆ? ಗಾಡಿಕೊಪ್ಪದ ಬಯಲಲ್ಲಿ ಬೆಳದಿಂಗಳಿಗೆ ಮುಖ ಮಾಡಿ ನಿಂತಾಗಲೂ ಹಿಮವಂತ್ ಆ ಪ್ರಶ್ನೆ ಕೇಳಿಕೊಂಡ. ಉತ್ತರ ಸಿಗುವುದು ಸಲೀಸಿರಲಿಲ್ಲ. ಯಾಕೆಂದರೆ ತಾನು ಹಾಗೆ ಮಾಡಿದ್ದು ಅವತ್ತೊಂದೇ ದಿನ ಅಲ್ಲ, ಅವತ್ತಿನಿಂದ ಶುರುವಾದ ಅವನ ಹುಚ್ಚಾಟ 15 ದಿನಗಳೊಳಗಾಗಿ ಇಡೀ ಕವಡೆ ಮುಚ್ಚಳದ ಡಬ್ಬಿಯನ್ನು ತುಂಬಿಸಿ ಹಾಕಿತ್ತು. ಪ್ರಾರ್ಥನಾ ತಲೆ ಬಾಚಿಕೊಳ್ಳುವುದನ್ನೇ ಕಾಯುತ್ತಿದ್ದ ದಟ್ಟ ಗುಂಗುರು ಕೂದಲಿನ ಹುಡುಗಿ. ನೆತ್ತಿಗೆ ಬಾಚಣಿಗೆ ಊರಿದರೆ ಸಾಕು, ಒಂದಷ್ಟು ಕೂದಲು ಚುಳ್ಳೆನಿಸುತ್ತಾ ಕಿತ್ತು ಬರುತ್ತಿದ್ದವು.
ಅವಳೇ ಬಾಚಣಿಗೆಯ ಹಲ್ಲುಗಳಿಂದ ಅವನ್ನೆಲ್ಲ ಬಿಡಿಸಿ ಚಕಚಕನೆ ಬೆರಳ ತುದಿಗೆ ಸುತ್ತಿ ಚಿಕ್ಕದೊಂದು ಸುರುಳಿ ಮಾಡಿ ಅಂಗಳದಾಚೆಗೆ ಎಸೆದು ಬರುತ್ತಿದ್ದಳು. ಆಗವಳು ತಲೆ ಬಾಚಿಕೊಂಡು ಮುಖ ತೊಳೆಯಲು ಬಚ್ಚಲಿಗಿಳಿಯುತ್ತಿದ್ದಂತೆ ಹಿಮವಂತ ಅಂಗಳದಾಚೆಯಿಂದ ಕೂದಲ ಸುರುಳಿ ಆಯ್ದು ತರುತ್ತಿದ್ದ. ಪ್ರಾರ್ಥನಾಳಿಗೊಂದು ಚಿಕ್ಕ ಸುಳಿವೂ ದೊರಕದಂತೆ ಅವಳ ಕೂದಲ ಸುರುಳಿ ಕವಡೆ ಮುಚ್ಚಳದ ತಗಡಿನ ಡಬ್ಬಿ ಸೇರುತ್ತಿತ್ತು. ಯಾಕೆ? ದೇವರಿಗೆ ಮನುಷ್ಯ ಮೋಸ ಮಾಡಲಾರನೆಂಬ ವಿಶ್ವಾಸ ಹಿಮವಂತನಿಗಿರಲಿಲ್ಲವಾ? ಅಥವಾ ತಾನು ಯಾವತ್ತೂ ದೇವರಾಗಲಾರೆ ಎಂಬ ಸಂಗತಿ ಅವನಿಗೆ ಗೊತ್ತಿತ್ತಾ? ಇಷ್ಟಿರಲಿ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಮುಂದಿನ ಒಂದು ಭಾಗವನ್ನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.